ನಗರದ ಕಲ್ಮಠ ಶಿಕ್ಷಕರ ತರಬೇತಿ ಸಂಸ್ಥೆಯಲ್ಲಿ 2024- 25ನೇ ಸಾಲಿನ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಕಲ್ಮಠ ಡಿಇಎಲ್ಇಡಿ ಕಾಲೇಜ್ ಸಭಾಭವನದಲ್ಲಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಲ್ಮಠ ಡಿಇಎಲ್ಇಡಿ ಕಾಲೇಜ್ ಪ್ರಾಚಾರ್ಯರಾದ ಶರಣಬಸಯ್ಯ ಹಿರೇಮಠರವರು ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದ ಶರಣಗೌಡ ಮಾಲಿಪಾಟೀಲ್, ಶ್ರೀಮತಿ ಮೈತ್ರಿದೇವಿ ಲಿಂಗಪ್ಪ ಕಮ್ಮತಗಿ, ಕೊಟ್ರೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತ ಅಧಿಕಾರಿಗಳಾದ ಶ್ರೀಮತಿ ಬಸಮ್ಮ, ಪ್ರಾಚಾರ್ಯರಾದ ರವಿ ಚವಾಣ್, ಉಪನ್ಯಾಸಕರಾದ ಡಾಕ್ಟರ್ ನಾರಾಯಣ್ ಕಂದಗಲ್ ಹಾಗೂ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
7ರಿಂದ 8 ವರ್ಷ ಕಳೆದಿದ್ದಾವೆ ಇಲ್ಲಿ ನಾನು ವಿದ್ಯಾಭ್ಯಾಸ ಪಡ್ಕೊಂಡು. ತುಂಬಾ ಖುಷಿ ಆಗ್ತಿದೆ. ಇಲ್ಲಿ ನಾನು ಒಂದಿನ ಅನ್ಕೊಂಡಿದ್ದೆ, ಇದೇ welcome function ಅಲ್ಲಿ ಎಲ್ಲ ಅತಿಥಿಗಳಾಗಿ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಇಲ್ಲಿ ಅತಿಥಿಯಾಗಿ ನಾನು ಕೂಡ ಒಬ್ಳು ಆಗಿರ್ತೀನಿ ಅಂತ. ಹಾಗಾಗಿ ನೀವು ಖಂಡಿತವಾಗಿ ನೀವು ಸಹ ಈ ಒಂದು ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ ಬರಬೇಕು ಅನ್ನೋ ಛಲ ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ. ಖಂಡಿತವಾಗೂ ಹಾಗೆ ಆಗ್ತೀರಾ. ನಾನ್ ಬೆಳ್ಕೊಂಡ್ ಹಾದಿ ಅಂತಂದ್ರೆ ನಂದೆಲ್ಲ ಹೊಸಪೇಟೆಯಲ್ಲಿ ಶಿಕ್ಷಣ ಮುಗ್ದಿದ್ದು. ಯಾರ್ದೋ ಒಂದು ಸಹಾಯದಿಂದ ನಾನು 1ರಿಂದ PUCವರೆಗೂ ಶಿಕ್ಷಣ ಪಡ್ಕೊಂಡೆ. ನಮ್ಮ ತಂದೆನೂ ಕೂಲಿ ಕೆಲಸ ಮಾಡಿ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡಿದವರು. ನಾವೇನು ಒಳ್ಳೆ ಎಜುಕೇಟೆಡ್ ಫ್ಯಾಮಿಲಿಯಿಂದ ಬಂದಂಥವ್ರಲ್ಲ. ಅವರು ಕಷ್ಟಪಟ್ಟು ದುಡಿದು ಕೆಲಸ ಮಾಡಿದಂಥವ್ರು. ಬೇರೆಯವ್ರ ಸಹಾಯದಿಂದ ನಾನು ಒಂದು ಒಳ್ಳೆ ಕಾನ್ವೆಂಟ್ ಸ್ಕೂಲಲ್ಲಿ ಎಜುಕೇಶನ್ ಪಡ್ಕೊಂಡೆ.
PUC science ಮಾಡಿದೆ. 10th ಅಲ್ಲಿ 89% ಪರ್ಸೆಂಟೇಜ್ ಆಗಿದೆ. ಎಲ್ಲರೂ ಹೇಳಿದ್ರು ಸೈನ್ಸ್ ಕೊಡ್ಸ್ಬಿಡು, ಸೈನ್ಸ್ಗೆ ವ್ಯಾಲ್ಯೂ ಇದೆ ಅಂತ ಹೇಳಿದ್ರು. ಓಕೆ ಅಂತೇಳಿ ಹಾಗೂ ನಮ್ಮ ತಂದೆ 10th ವರೆಗೂ ಫ್ರೀ ಎಜುಕೇಶನ್ ಪಡ್ಕೊಂಡೆ. 10th ಅಲ್ಲಿ ಓದ್ಲಿ, ಚೆನ್ನಾಗಿ ಓದ್ತಿದ್ದಾಳೆ ಮಗಳು ಅಂತ ಸಾಲ ಮಾಡಿ ನಮ್ಮ ಅಪ್ಪಾಜಿ PUC ಮುಗಿಸಿದ್ರು, ವಿದ್ಯಾಭ್ಯಾಸ ಕೊಟ್ಟರು. ಸೈನ್ಸ್ ಆದ್ಮೇಲೆ ಇನ್ನು ಮುಂದೆ ಓದಕ್ಕೆ ಸೈನ್ಸ್ ಫೀಲ್ಡ್ ಅಲ್ಲಿ ತುಂಬಾ ದುಡ್ಡು ಬೇಕಾಗುತ್ತೆ. BSc ಮುಗಿಸ್ಬೇಕು, ಇಂಜಿನಿಯರಿಂಗ್ ಹೋಗ್ಬೇಕಂದ್ರೆ ಇಂಜಿನಿಯರಿಂಗ್ಗೂ ದುಡ್ಡು ಬೇಕಾಗುತ್ತೆ, MScಗೂ ದುಡ್ಡು ಬೇಕಾಗುತ್ತೆ. ಹೇಗ್ ಮಾಡೋದು, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನನ್ಗೆ ನಮ್ ದೊಡ್ಡಪ್ಪ ಅವರೆಲ್ಲ ಸಜೆಷನ್ ಕೊಟ್ಟಿದ್ದಂದ್ರೆ, ಒಂದು ವೃತ್ತಿಪರ ಕೋರ್ಸ್ ಮುಗಿಸ್ಕೊಂಡ್ಬಿಡಿ, ಆಮೇಲೆ ಎಷ್ಟು ಬೇಕಾದ್ರೂ ನೀವು ಓದ್ಕೋಬಹುದು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತ ಅಂತ ಹೇಳಿದ್ರು. ಸರ್ ಅವರು ಕೂಡ ನಮ್ಗೆ ನೀನ್ ಯಾವ ಕೋರ್ಸ್ ಬೇಕಾದ್ರೂ ನೀನ್ ಮಾಡ್ಕೋಬಹುದು, ಒಂದು ಶಾಲೆಯಲ್ಲಿ ಕೆಲಸ ಮಾಡಿ ಬಂದ ತಕ್ಷಣ ಅಲ್ಲಿ PUC science ಅಲ್ಲೆಲ್ಲ ಇಲ್ಲಿ ಬಂದ್ರೆ ಇಲ್ಲಿ ಅಲ್ಲಿ ಪ್ರತಿ ವರ್ಷ ಒಂದು 20,000, 15,000ದಿಂದ 20,000 ಪ್ರತಿ ವರ್ಷ ಕಟ್ಬೇಕಾಗಿತ್ತು ನಾನು. ನಾವು ಸ್ವಾಮಿಗಳ ಆಶೀರ್ವಾದದಿಂದ ನಾನು ಇಲ್ಲಿ D.Ed ಪದವಿನ ಪಡ್ಕೊಂಡೆ. D.Ed ಪದವಿ ಬಂದ್ ಹೊಲದ ಮನ್ಸಲ್ಲಿ ಬಂದೋಳು ಇವತ್ತು ನಾನು ಈ ಒಂದು ಸ್ಟೇಜ್ ಅಲ್ಲಿ ನಿಂದಿರ್ತೀನಿ ಅಂತ ನಾನು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಒಂದು ಸಂಸ್ಥೆ ನನ್ಗೆ ಚಿರಋಣಿಯಾಗಿರ್ತೀನಿ ನಾನು ಈ ಒಂದು ಸಂಸ್ಥೆಗೆ. ಸರ್ ಹೇಳ್ದಂಗೆ 10-15 ಸಾವಿರಕ್ಕೆ ಅದೇ ಸ್ಕೂಲಲ್ಲಿ ವರ್ಕ್ ಮಾಡಿದೆ. ಆವಾಗ 10ರಿಂದ 15 ಸಾವಿರ ಕೊಡ್ತಿದ್ರು ನನ್ಗೆ. ಅಲ್ಲಿ ಪಡೆದಂತ ಇಂದ ನಾನು ಇವತ್ತೊಂದು ಸರ್ಕಾರಿ ಉದ್ಯೋಗ ಪಡ್ಕೊಂಡಿದ್ದೀನಿ. ಇದೊಂದು ನಮ್ಮ ಕುಟುಂಬಕ್ಕೆ, ನಮ್ಮ ಈ ಶಿಕ್ಷಣ ಸಂಸ್ಥೆಗೆ.
ಇರ್ತಕ್ಕಂಥ ಎರಡು ಮನಸ್ಸುಗಳನ್ನು ನೀವು ಇಲ್ಲಿ ನೋಡಿದ್ರಿ. ಅವರ ಜೀವನದ ಹೇಗೆ ಈ ಸಾಧನೆ ಗೈದರು ಅನ್ನುವಂಥದ್ದು ಅವರು ಹೇಳಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನಿಮಗೆ ಕೆಲವೊಂದು ಅಂಶಗಳು ನೆನಪಿಡಬೇಕು. ವಿದ್ಯಾರ್ಥಿ ದೆಸೆಯಲ್ಲಿರುವಾಗ ಶಿಸ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಶಿಸ್ತು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು, ಜೊತೆಗೆ ಶಿಕ್ಷಣದಲ್ಲಿಯೂ ಕೂಡ ಅದನ್ನು ನೀವು ಅಳವಡಿಸಿಕೊಳ್ಬೇಕು. DVG ಅವರು ಒಂದು ಮಾತನ್ನು ಹೇಳ್ತಾರೆ, ವಿದ್ಯಾರ್ಥಿ ದೆಸೆಯಲ್ಲಿರುವಾಗ ವಿದ್ಯಾರ್ಥಿಗಳ ಪರಮಾಪ್ತ ಯಾರಾಗಿರಬೇಕು ಅಂತ ಕೇಳ್ತಾರೆ. ವಿದ್ಯಾರ್ಥಿಗಳ ದೆಸೆಯಲ್ಲಿರುವಾಗ ವಿದ್ಯಾರ್ಥಿಗಳ ಪರಮಾತ್ಮ ಯಾರಾಗಿರಬೇಕು ಅಂತ. ಪರಮಾತ್ಮ ಅಂದ ತಕ್ಷಣ ದೇವರು ಅಂತ ಅಂದ್ಕೊಳಕ್ ಹೋಗ್ಬೇಡ್ರಿ, ಪರಮ ಆಪ್ತ ಪರಮಾತ್ಮ ಅಂತ ಹೇಳ್ತಾರೆ ಅವರು. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ದೆಸೆಯಲ್ಲಿರುವಾಗ ಪರಮಾಪ್ತ ಯಾರಾಗಿರ್ಬೇಕು ಅಂತಂದ್ರೆ ಪುಸ್ತಕಗಳು ಅವರ ಪರಮಾಪ್ತ ಮಿತ್ರರಾಗಿರ್ಬೇಕು ಅಂತ. ಪುಸ್ತಕಗಳು ನಮ್ಮ ಜ್ಞಾನವನ್ನು ಹೆಚ್ಚಿಸತಕ್ಕಂತಹ ಒಂದು ಬಹಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ಒಂದು ಮೂಲ ಅದು.
ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ನನ್ನ ಏಳಿಗೆಗೆ ನಾನೇ ಶಿಲ್ಪಿ ಅಂತ. ಇಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಗುರುಗಳಾಗಿರ್ಬೋದು, ನಾವೆಲ್ಲರೂ ಕೇವಲ ನಿಮಗೆ ಮಾರ್ಗದರ್ಶಕರಿದ್ದ ಹಾಗೆ. ನಿಮ್ಮ ಏಳಿಗೆಗೆ ನೀವೇ ಕಾರಣೀಕರ್ತರು. ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳೋದು ನಿಮ್ಮ ಕೈಯಲ್ಲೇ ಇರ್ತಕ್ಕಂಥದ್ದು.
ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ರಿ. ಪ್ರಾರ್ಥನೆಯಿಂದ ಹಿಡಿದು, ನಿರೂಪಣೆಯಿಂದ ಹಿಡಿದು, ಮತ್ತೆ ಈ ಕಾರ್ಯಕ್ರಮ ಬಹಳ ಸಂಕೀರ್ಣವಾಗಿತ್ತು. ಒಂದು ಸ್ವಾಗತ, ದ್ವಿತೀಯ PU ಪ್ರಶಿಕ್ಷಣಾರ್ಥಿಗಳಿಂದ ಪ್ರಥಮ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಾಗತವನ್ನು ಕೋರ್ತಕ್ಕಂಥದ್ದು. ಶರಣರ ಬರವೆಮಗೆ ಜೀವಾಳ ಒಯ್ಯ, ಪ್ರಥಮ ವರ್ಷದವರ ಬರವು ದ್ವಿತೀಯ ವರ್ಷದವರಿಗೆ ಜೀವಾಳ. ಮತ್ತೆ ಪ್ರಥಮ ವರ್ಷದವರ ಜವಾಬ್ದಾರಿ ಇಲ್ಲಿ ಮುಗಿಯೋದಿಲ್ಲ, ಮತ್ತೆ ದ್ವಿತೀಯ ವರ್ಷದವರಿಗೆ ಬೀಳ್ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಇದ್ದೇ ಇರುತ್ತೆ. ಇದು ಒಂದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಅದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಕೆಲಸ ಇಲ್ಲಿ ಈ ಒಂದು ವೇದಿಕೆಗೆ ಸಾಕ್ಷಿಯಾಗಿತ್ತು. ಯಾವುದು ಅಂದರೆ, ಇದೇ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳು ಮತ್ತೆ ಬೇರೆ ಬೇರೆ ಒಂದು ಅರ್ಹತೆಗಳನ್ನು ಪಡ್ಕೊಂಡು, ಶಿಕ್ಷಣವನ್ನು ಪಡ್ಕೊಂಡು ಸರ್ಕಾರಿ ಹುದ್ದೆಯನ್ನು ಅಲಂಕರಿಸಿ ಸಾಧನೆಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು, ಅವರನ್ನು ಇಲ್ಲಿ ಕರೆತಂದು ಅವರಿಗೆ ಸನ್ಮಾನಿಸಿರ್ತಕ್ಕಂಥದ್ದು. ಇದು ಸನ್ಮಾನ ಅಂತಕ್ಕಂಥದ್ದು ಅವರಿಗೆ ಪ್ರೋತ್ಸಾಹವನ್ನು ನೀಡೋದಾದರೆ ನಿಮಗೆ ಪ್ರೇರಣೆಯನ್ನು ನೀಡುವಂಥ ಕಾರ್ಯಕ್ರಮ ಆಯ್ತಲ್ಲ. ನಿಮಗೂ ಸ್ಫೂರ್ತಿ ಬಂತ? ನಾವು ಕೂಡ ಆ ಚೇರ್ನಲ್ಲಿ ಕೂತ್ಕೊಂಡು ನಾವು ಕೂಡ ಸನ್ಮಾನವನ್ನು ಪಡಿಬೇಕು ಅಂತ ನಿಮಗೇನಾದ್ರೂ ಅನಿಸಿದೆಯಾ? ಅನಿಸಿರುತ್ತೆ, ಅನಿಸಲೇಬೇಕು. ಅದೇ ವಿದ್ಯಾರ್ಥಿ ಜೀವನದ ಒಂದು ಹೆಗ್ಗುರುತು. ನೀವು ಇವತ್ತು D.Ed ಅನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಬಂದಿರತಕ್ಕಂಥದ್ದು. ಗುರುವಿನ ಸ್ಥಾನ ದೊಡ್ಡದು, ಗುರುವಿನ ಸ್ಥಾನ ತುಂಬಾ ದೊಡ್ಡದು. ಇವತ್ತು ವ್ಯವಸ್ಥೆಯಲ್ಲಿ ಡಾಕ್ಟರ್, ಇಂಜಿನಿಯರ್, ಲಾಯರ್ ಅಥವಾ ಕೃಷಿಕ ಮತ್ತೆ ಯಾವುದೇ ಹುದ್ದೆ ಇದ್ರೂ ಕೂಡ ಅವರೆಲ್ಲರನ್ನ ನಿರ್ಮಾಣ ಮಾಡುವಂತಹ ಹುದ್ದೆ ಯಾವುದು? ಗುರು, ಶಿಕ್ಷಕ. ಆ ಶಿಕ್ಷಕ ಸ್ಥಾನವನ್ನ, ಪವಿತ್ರ ಸ್ಥಾನವನ್ನ ಅಲಂಕರಿಸಿ ಇವತ್ತು ನಾನು ಕೂಡ ಭವ್ಯ ಭಾರತದ ಭಾವಿ ನಿರ್ಮಾಪಕರನ್ನಾಗಿ ಮಾಡಬೇಕು ಅನ್ನುವಂಥ ಆಸೆಯನ್ನ ಹೊತ್ತು ಇವತ್ತು ಇಲ್ಲಿ ಬಂದಿದ್ದೀರಲ್ಲ, ನಿಜವಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಹೇಳ್ತೇನೆ.
ಸುಮಾರು 20 ವರ್ಷಗಳ ಕಾಲ ಸುದೀರ್ಘವಾಗಿ ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ದಾರಿದೀಪವಾಗಿ ಅನೇಕ ಪ್ರಶಿಕ್ಷಣಾರ್ಥಿಗಳ ಒಂದು ಸರ್ಕಾರಿ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಅವಕಾಶವನ್ನು ಹೊಂದಿರತಕ್ಕಂಥ ಕೊಟ್ಟಿರ್ತಕ್ಕಂಥ ಏಕೈಕ ಶಿಕ್ಷಕ ತರಬೇತಿ ಸಂಸ್ಥೆ ಅಂತ ಹೇಳಿದ್ರೆ ಅದು ಕಲ್ಮಠ ಶಿಕ್ಷಕರ ತರಬೇತಿ ಸಂಸ್ಥೆ ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ.
2004ರಲ್ಲಿ ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳಿರುವಂತೆ 2004ರಲ್ಲಿ ಈ ಒಂದು ಕ್ಯಾಂಪಸ್ನಲ್ಲಿ ವಿಶ್ವವಿದ್ಯಾಲಯ ಕ್ಯಾಂಪಸ್ ಇದ್ದಾಗೆ ಇತ್ತು. ವಿದ್ಯಾರ್ಥಿಗಳು ಅಷ್ಟೊಂದು ಪರಿಶ್ರಮ ಪಟ್ಟು ಪ್ರಥಮ 2006ರಲ್ಲಿ ಅವರು ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ಪರೀಕ್ಷೆ ಬರೆದು ಫಲಿತಾಂಶ ಬಂದ ವೇಳೆಯಲ್ಲೇನೆ ಕಾಲ್ಫಾರ್ಮ್ ಆಗಿಬಿಟ್ರು, ಅಪಾಯಿಂಟ್ಮೆಂಟ್ಸ್ಗಳಾಗ್ಬಿಟ್ರು ಡಿ.ಎಡ್ ಮೇಲೆ. ಮೊದಲು TCH ಇತ್ತು, 2004ರಿಂದ ಡಿ.ಎಡ್ ಆಗಿ ಮಾರ್ಪಡುವಂತೆ. ಅನೇಕ ವಿದ್ಯಾರ್ಥಿಗಳು, ನಮ್ಮ ಪ್ರಶಿಕ್ಷಣಾರ್ಥಿಗಳು ಇನ್ನೂ ಅವರು ಮಾರ್ಕ್ಸ್ ಕಾರ್ಡ್ ಬರದೇ ಇಲ್ಲ, ಬರೆದಿದ್ದೇ ಇಲ್ಲ. ಅವಾಗೆ ಅವರು ಇದರ ಮೇಲೆ ಅವರ ಒಂದು ಇದರ ಮೇಲೆ ಪ್ರಪ್ರಥಮವಾಗಿ ಅವರು ತೆಗೆದುಕೊಂಡಿರ್ತಕ್ಕಂಥ ಮಾರ್ಕ್ಸ್ಗಳ ಅಂಕಗಳ ಮೇಲೆ ತುಂಬಿ ಪರೀಕ್ಷೆಯನ್ನು ಬರೆದು ಆಮೇಲೆ ಅವರ ಅಪಾಯಿಂಟ್ಮೆಂಟ್ ಆಗಿ ಒಂದು ತಿಂಗಳ ನಂತರ ಮಾರ್ಕ್ಸ್ ಕಾರ್ಡ್ ಬಂತು. ಅಂತ ಒಂದು ಒಳ್ಳೆಯ ಅವಕಾಶವನ್ನು ಪಡೆದುಕೊಂಡಿರ್ತಕ್ಕಂಥ ಈ ಒಂದು ಪ್ರಶಿಕ್ಷಣಾರ್ಥಿಗಳು ಇವತ್ತು ಅನೇಕ ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಮಗೂ ಕೂಡ ಈ ಪ್ರಾಥಮಿಕ ಶಾಲೆ ಅಂತಂದ ಕ್ಷಣ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ 6ರಿಂದ 8 ಹೀಗೆ ಅನೇಕ ಪರಿವರ್ತನೆಗಳಾಗಿದ್ದಾವೆ. ಆದರೆ ಈ 5ರಿಂದ 1ರಿಂದ 5ನೇ
ಮಾತು ಹೇಳ್ತಾರ, ತರಬೇತಿ ಇಲ್ಲದ ಶಿಕ್ಷಣ, ಸಂಸ್ಕೃತಿ ಇಲ್ಲದ ಜೀವನ, ಇವೆರಡೂ ವ್ಯರ್ಥ. ಗೊತ್ತಾತು? ಅದಕ್ಕೆ ಸರ್ಕಾರ ಏನು ಮಾಡ್ತು, ಎಲ್ಲ ವೃತ್ತಿಪರ ಕೋರ್ಸ್ ಅಂತ ತಿಳ್ಕೊಂಡು ಒಂದೊಂದಕ್ಕೆ ತರಬೇತಿ ತಂದಿತ್ತು. ಅವಾಗ ಹಿಂದಿನ ಕಾಲಕ್ಕೆ ನಾವು ಪ್ರೈಮರಿ ಓದೋ ಕಾಲಕ್ಕೆ ಈ D.Ed TCH ಏನಿದ್ದಿಲ್ಲ, ಮುಲ್ಕಿ ಪರೀಕ್ಷೆ ಅಂತಿದ್ರು. ಗೊತ್ತಾ ನಿಮಗೆ? ಮುಲ್ಕಿ ಪರೀಕ್ಷೆ ಕೊಟ್ಟಿಲ್ಲ ನೀವು? ನಾವೆಲ್ಲ ಮುಲ್ಕಿ ಪರೀಕ್ಷೆ ಕೊಟ್ಟು ಬಂದವರು. ಅವಾಗ ಮುಲ್ಕಿ ಪರೀಕ್ಷೆ ಪಾಸ್ ಆದ್ರೆ ಸಾಕು, ಮಾಸ್ಟರ್ ಅವ್ರ ಮನೆಗೆ ಟೀಚರ್ ಅಪಾಯಿಂಟ್ಮೆಂಟ್ ಆರ್ಡರ್ ಕಾಪಿ ಹೋಗಿತ್ತು. ನಾವೆಲ್ಲ ಸೆವೆಂತ್ ಪಾಸ್ ಆದ ಮಾಸ್ತರ್ ಕೈಯಾಗ ಓದಿವಿ. ಸೆವೆಂತ್ ಇದೇನು ಸೆವೆಂತ್ ಓದ್ ಬಂದಿರಲ್ಲ, ಆಗಿನ ಕಾಲಕ್ಕೆ ಮುಲ್ಕಿ ಪರೀಕ್ಷೆ ಅಂತಿದ್ರು. ಅದಕ್ಕೆ ಅವ್ರು ಪಾಸ್ ಆಗಿಬಿಟ್ರೆ ಸಾಕು, ಪ್ರೈಮರಿ ಸ್ಕೂಲ್ ಟೀಚರ್ ಹಾಕಿದ್ರು. ನಾವು ಕೈ ಕಲ್ತೀವಿ. ಈಗೆಲ್ಲ D.Ed ಆಗಿರ್ಬೇಕು, B.Ed ಆಗಿರ್ಬೇಕು, MA ಆಗಿರ್ಬೇಕು, PhD ಆಗಿರ್ಬೇಕು, ನಟ್ಟು ಸೊಟ್ಟು ಇವೆಲ್ಲ ಇತ್ತಿತ್ತಲಾಗ ಆಗಿದ್ದು. ಬಹುಶಃ ನನಗೆ ಅನಿಸ್ತಾ ಇದೆ, ಶಿಕ್ಷಣಕ್ಕೆ ಹೇಳಿದ್ರು ಸರ್ ಒಂದು ಮಾನದಂಡನೆ ಬೇಕು. ಏನು ಅಂತಂದ್ರೆ ಕಲಿಕೆ ಗುಣ. ಬರೀ ನೇರವಾಗಿ ನೀವು PUC ಆಗಿ ಬಂದು ನೀವು ಮಾಸ್ತರ್ ಆಗಂದ್ರೆ ಆಗಕ್ಕೆ ಬರೋದಿಲ್ಲ, ಕಲ್ಸಕ್ಕೆ ಬರೋದಿಲ್ಲ ನಿಮಗೆ. BA ಆದ ತಕ್ಷಣ ಬಂದು ಹೈಸ್ಕೂಲ್ ಪಾಠ ಮಾಡಂದ್ರೆ ಪಾಠ ಮಾಡೋಕ್ಕಾಗೋದಿಲ್ಲ.
ಯಾಕಂದ್ರೆ ತರಬೇತಿ ನಮಗೆ ಆಗಿರೋದಿಲ್ಲ, ಆ ಟ್ರೈನಿಂಗ್ ನಮಗೆ ಆಗಿರೋದಿಲ್ಲ. ಇಲ್ಲಿ ಏನಾಗ್ತಾ ಇದೆ ನಿಮಗೆ ಅಂತಂದ್ರೆ, ನೀವು ಯಾವ ರೀತಿಯಾಗಿ ಮಕ್ಕಳಿಗೆ ಕಲಿಸಬೇಕು, ಮಕ್ಕಳಿಗೆ ಯಾವ ರೀತಿಯಾಗಿ ಪಾಠ ಮಾಡಬೇಕು, ಮಕ್ಕಳ ಮನಸ್ಸನ್ನ ಯಾವ ರೀತಿಯಾಗಿ ನಿಮ್ಮ ಕಡೆ ಸೆಳ್ಕೊಳ್ಬೇಕು. ಯಾಕಂತಂದ್ರೆ ಸುಮಾರು ಒಂದು ಕ್ಲಾಸ್ ರೂಮ್ನಾಗ 60-70 ಜನ ವಿದ್ಯಾರ್ಥಿಗಳಿರ್ತಾರ. ನೀವೊಬ್ರು ಹೋಗಿ ಪಾಠ ಮಾಡೋ ಕಾಲಕ್ಕ ಆ ಮಕ್ಕಳ ಮನಸ್ಸನ್ನ ನೀವು ನಿಮ್ಮ ಕಡೆ ಸೆಳ್ಕೋಬೇಕಾದ್ರೆ ಅದಕ್ಕೆ ನಿಮಗೆ ಮನೋವಿಜ್ಞಾನ ಒಂದು ಟೆಕ್ಸ್ಟ್ ಬುಕ್ ಅದ. ಮಕ್ಕಳ ಮನಸ್ಸನ್ನ ನಾವು ಯಾವ ರೀತಿಯಾಗಿ ನಾವು ಅವ್ರನ್ನ ನಮ್ಮ ಕಡೆ ಆಕರ್ಷಣೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ಪಾಠ ಮಾಡಿದ್ರೆ ನಮ್ಮ ಕಡೆ ಮಕ್ಕಳು ಆಕರ್ಷಣೆ ಆಗ್ತಾರೆ ಅನ್ನೋದಕ್ಕೆ ನೀವೆಲ್ಲ ಅದನ್ನ ಕಲ್ಕೊಳ್ಬೇಕಾಗ್ತಾ ಇದೆ. ಇವತ್ತು ಆ ಕಲ್ಕೊಳ್ಳಿಕ್ಕಂತಂದ್ರೆ ನಿಮ್ಮ ವೃತ್ತಿ ಸರಿಯಾಗೋದು ಎಲ್ಲಪ್ಪ, ಮಾಸ್ಟರ್ ಸರಿ ಹೇಳೋದಿಲ್ಲ ಅಂತಾರೆ ಶಿಕ್ಷಕರು. ಗ್ಯಾರಂಟಿ ಆಗ್ತಿರ್ಲಿಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ನಾನು ಹೇಳ್ದಿಲ್ಲ, ನಮ್ಮಲ್ಲಿ ಯಾರು D.Ed ಆಗಿ ಓದಿ ಹೋಗಿದ್ದಾರೆ, ಬಹುಶಃ ಅಡ್ವಾನ್ಸ್ ಆಗಿ ಖಾಸಗಿ ಶಾಲೆಯವರಾಗಲಿ ಯಾರೇ ಆಗಲಿ ಅಡ್ವಾನ್ಸ್ ನಿಮ್ಗೆ ಬುಕ್ ಮಾಡ್ತಾರೆ. ಬರೀ ನಾವು ಇಷ್ಟು ಪಗಾರ ಕೊಡ್ತೀವಿ, ನಮ್ಗೆ ಟೀಚರ್ ಇಲ್ಲ, ಬರೀ ಅಂತ ತಿಳ್ಕೊಂಡ್ರೆ ಅಂತಂದ್ರೆ ನಿಮ್ಗೆ ವೃತ್ತಿ ಭಾಳ ಉತ್ತಮವಾಗಿದೆ. ಯಾಕಂದ್ರೆ ಇದು ಸಣ್ಣ ಖರ್ಚಿನೊಳಗೆ SSLC ಓದ್ತೀರಿ, PUC ಓದ್ತೀರಿ. PUC ಓದಿದ ಮೇಲೆ ಏನು ಸ್ವಲ್ಪ ಅಲ್ಪ ಸ್ವಲ್ಪ ಫೀಸ್ ಕೊಟ್ಟು D.Ed ಆದ್ರಂದ್ರೆ ತಿಂಗಳಿಗೆ 10,000ರಿಂದ 15,000 ರೂಪಾಯಿ ದುಡಿಯುವಂಥ ಸಂಬಳ ನಿಮ್ಗೆ ಬರ್ತಾ ಇದೆ. ಸರ್ಕಾರ ಈಗ ಕೊಡ್ತೈತಿ ಇವತ್ತೆಲ್ಲ ನಾಳೆ. ಯಾಕಂದ್ರೆ ಶಿಕ್ಷಕ ವೃತ್ತಿ, ಅದರಲ್ಲಿ 1ರಿಂದ 5ನೇ ತರಗತಿಯ ವೃತ್ತಿ ಬಹಳ ಖಾಲಿ ಇದಾವೆ. ಅದಕ್ಕೆ ಸರ್ಕಾರ ಇವತ್ತೆಲ್ಲ ನಾಳೆ ತಗೋಬೇಕು.